Hello everyone, welcome to Sweety Creations. ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಹಬ್ಬದ ಸಮಯದಲ್ಲಿ ಸಿಹಿ ಮಾಡ್ತಾರೆ. ನಾನು ಕೂಡ ಮಾಡಿದ್ದೇನೆ ಹೆಸರುಬೇಳೆ ಪಾಯಸ. ನೀವು ಕೂಡ ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಹೊಸದಾಗಿ ನೋಡುವವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಾಯಸವನ್ನು ಯಾವ ರೀತಿ ಮಾಡಿದ್ದೆ ಎಂದು ಬನ್ನಿ ನೋಡಿ. ಇದು ತುಂಬ ಸುಲಭ, ಅತಿ ಬೇಗನೆ ಆಗುತ್ತದೆ. ಯಾವ ರೀತಿ ಮಾಡುವುದೆಂದು ನೀವು ಕೂಡ ನೋಡಿ. ಮೊದಲಿಗೆ ಒಂದು ಬೌಲ್ ತೆಗೆದುಕೊಂಡು ಅದಕ್ಕೆ ಹೆಸರು ಬೇಳೆಯನ್ನು ಇನ್ನೂರು ಗ್ರಾಮಷ್ಟು ತೆಗೆದುಕೊಂಡಿದ್ದೇನೆ. ಅದನ್ನು ಚಂದ ಮಾಡಿ ನೀರಲ್ಲಿ ತೊಳೆಯಬೇಕು. ಒಂದು ನಾಲ್ಕೈದು ಸರಿ ನೀರಲ್ಲಿ ತೊಳೆಯಬೇಕು. ಆನಂತರ ಅದರ ನೀರನ್ನು ಸ್ಟ್ರೈನ್ ಮಾಡಬೇಕು. ಈಗ ಒಂದು ಪ್ರೆಷರ್ ಕುಕ್ಕರ್ ತೆಗೆದುಕೊಂಡಿದ್ದೇನೆ. ಅದಕ್ಕೆ ತುಪ್ಪವನ್ನು ಹಾಕ್ತಾ ಇದ್ದೇನೆ. ತುಪ್ಪವನ್ನು ಎರಡು ದೊಡ್ಡ ಟೇಬಲ್ ಸ್ಪೂನ್ನಷ್ಟು ನಾನು ತೆಗೆದುಕೊಂಡಿದ್ದೇನೆ. ಇದಕ್ಕೆ ನಾ ಇದು ಬಿಸಿಯಾದ ಬಳಿಕ ನಾನು ಗೋಡಂಬಿ ಮತ್ತು ದ್ರಾಕ್ಷೆಯನ್ನು, ಒಣ ದ್ರಾಕ್ಷೆಯನ್ನು ಸೇರಿಸ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಹುರಿದು ಗೋ ಕಂದು ಬಣ್ಣ ಬರುವ ತನಕ ಹುರಿದು ಸಪ್ರೇಟಾಗಿ ತೆಗೆದಿಟ್ಟುಕೊಳ್ಬೇಕು. ನೋಡಿ, ಕಂದು ಬಣ್ಣ ಬಂತು. ಈಗ ನಾನು ಸಪ್ರೇಟಾಗಿ ತೆಗೆದಿಟ್ಟುಕೊಳ್ತಾ ಇದ್ದೇನೆ. ಈಗ ಅದೇ ಪ ಕುಕ್ಕರಿಗೆ ನಾನು ತೊಳೆದಿಟ್ಟ ಹೆಸರು ಬೇಳೆಯನ್ನು ಸೇರಿಸ್ತಾ ಇದ್ದೇನೆ. ಇದಕ್ಕೆ ನೀರನ್ನು ಈಗ ಹಾಕಬಾರದು. ಚಂದ ಮಾಡಿ ಒಂದು ಐದು ನಿಮಿಷಗಳ ಕಾಲ ಫ್ರೈ ಮಾಡಬೇಕದು. ಅದರಲ್ಲಿರುವ ನೀರಿನ ಅಂಶ ಹಿಂಗಿ ಹೋಗುವ ತನಕ ಫ್ರೈ ಮಾಡಬೇಕು. ನೋಡಿ, ಫ್ರೈ ಆಗ್ತಾ ಬಂತು. ಇದಕ್ಕೆ ನಾನು ಎರಡು ಗ್ಲಾಸಿನಷ್ಟು ನೀರನ್ನು ಸೇರಿಸ್ತಾ ಇದ್ದೇನೆ. ನೀರನ್ನು ಸೇರಿಸಿದ ಬಳಿಕ ಮುಚ್ಚಳ ಮುಚ್ಚಿ ಒಂದು ನಾಲ್ಕು ವಿಶಿಲ್ ಕುಕ್ಕರ್ ತೆಗೆಯುವ. ಪಾಯಸ ಮಾಡಲು ಸ್ವಲ್ಪ ಅಕ್ಕಿ ಹಿಟ್ಟು ಬೇಕಾ, ಅದಕ್ಕೆ ನಾನು ಒಂದು ದೊಡ್ಡ ಚಮಚದಷ್ಟು ದೋಸೆ ಅಕ್ಕಿಯನ್ನು ನೆನೆ ಹಾಕಿದ್ದೇನೆ. ಒಂದು ತಾಸು ನೆನೆ ಹಾಕಬೇಕು. ಅದನ್ನು ಮಿಕ್ಸರ್ ಗ್ರೈಂಡರ್ಗೆ ಹಾಕಿ ನುಣ್ಣನೆ ರುಬ್ಬಿ ಅದನ್ನು ಸಪ್ರೇಟಾಗಿ ತೆಗೆದಿಟ್ಟುಕೊಳ್ಬೇಕು. ಪಾಯಸ ಮಾಡಲು ತೆಂಗಿನ ಹಾಲು ಬೇಕು. ತೆಂಗಿನಕಾಯಿಯನ್ನು ಮಿಕ್ಸರ್ ಗ್ರೈಂಡರ್ಗೆ ಹಾಕಿ ಅದಕ್ಕೆ ನೀರು ಸೇರಿಸಿ ರುಬ್ಬಿ ಅದನ್ನು ಸ್ಟ್ರೈನ್ ಮಾಡಿ ಇಟ್ಟುಕೊಳ್ಳಬೇಕು. ಈಗ ನಾನು ಒಂದು ಪಾತ್ರೆ ತೆಗೆದುಕೊಂಡಿದ್ದೇನೆ. ಅದಕ್ಕೆ ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ತಾ ಇದ್ದೇನೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕ್ತಿದ್ದೇನೆ. ನಾನಿಲ್ಲಿ ಎರಡು ಕ್ಯೂಬ್ನಷ್ಟು ಬೆಲ್ಲವನ್ನು ತೆಗೆದುಕೊಂಡಿದ್ದೇನೆ. ನಿಮಗೆ ಹೆಚ್ಚು ನಿಮಗೆ ಸಿಹಿ ಜಾಸ್ತಿ ಬೇಕಿದ್ದರೆ ಹೆಚ್ಚು ಬೆಲ್ಲವನ್ನು ತೆಗೆದುಕೊಳ್ಳಬಹುದು. ಅದನ್ನು ಕುದಿಸಿ ಅದನ್ನು ಜರಡಿ ಹಿಡಿಬೇಕು, ಅಂದರೆ ಸೋಸಬೇಕು ಅಂತ ಹೇಳ್ತಾರೆ. ಬೆಲ್ಲದ ನೀರನ್ನು ಸೋಸಿದ ಬಳಿಕ ಅದನ್ನು ಸಪ್ರೇಟಾಗಿ ತೆಗೆದಿಟ್ಟುಕೊಳ್ಳೋಣ. ಈಗ ನೋಡಿ, ಹೆಸರು ಬೇಳೆ ಬೆಂದಿದೆ. ಇದನ್ನು ನಾನು ಒಂದು ಪಾತ್ರೆಗೆ ಸಪ್ರೇಟಾಗಿ ಹಾಕ್ತಾ ಇದ್ದೇನೆ. ಬೆಂದ ಹೆಸರು ಬೇಳೆಯನ್ನು ಒಂದು ಪಾತ್ರೆಗೆ ಹಾಕಿದ್ದೇನೆ. ಇದಕ್ಕೆ ನಾನು ಸೋಸಿಟ್ಟ ಬೆಲ್ಲದ ನೀರನ್ನು ಸೇರಿಸ್ತಾ ಇದ್ದೇನೆ.
ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿದ ಬಳಿಕ ಈಗ ನಾನು ಆಗ ಅಕ್ಕಿ ಹಿಟ್ಟನ್ನು ತೆಗೆದಿಟ್ಟಿದ್ದೆ ಅಲ್ಲ, ಅದನ್ನೀಗ ಇದಕ್ಕೆ ಸೇರಿಸಬೇಕು. ಮತ್ತು ಅರ್ಧ ಚಮಚದಷ್ಟು ಏಲಕ್ಕಿ ಪೌಡರನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಅದರ ಜೊತೆಗೆ ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ತಾ ಇದ್ದೇನೆ. ಇದನ್ನು ಒಂದು ಹತ್ತು ನಿಮಿಷಗಳ ಕಾಲ ಬೇಯಲು ಬಿಡೋಣ. ಕುದಿ ಅದು ಒಳ್ಳೆ ಕುದಿಬೇಕು. ಈಗ ನೋಡಿ, ಅದು ಸುತ್ತಲೂ ಚೆನ್ನಾಗಿ ಕುದಿಯುತ್ತಾ ಉಂಟು. ಇದಕ್ಕೆ ನಾನೀಗ ತೆಂಗಿನ ಹಾಲನ್ನು ಸೇರಿಸ್ತಾ ಇದ್ದೇನೆ. ಈಗ ಮಿಕ್ಸ್ ಮಾಡಿ ಇದನ್ನು ಒಂದು ಪುನಃ ಐದು ನಿಮಿಷಗಳ ಕಾಲ ಕುದಿಯಲು ಬಿಡೋಣ. ಐದು ನಿಮಿಷ ಆಯ್ತು. ಈಗ ನೋಡಿ, ಸುತ್ತಲೂ ಕುದಿಯುತ್ತಾ ಉಂಟು. ಫ್ರೈ ಮಾಡಿಟ್ಟ ಗೋಡಂಬಿ ಮತ್ತು ಒಣ ದ್ರಾಕ್ಷಿಯನ್ನು ಇದಕ್ಕೆ ಸೇರಿಸಬೇಕು. ನೋಡಿ, ಸೇರಿಸ್ತಾ ಇದ್ದೇನೆ. ಈಗ ಇದಕ್ಕೆ ನಾನು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ತಿದ್ದೆ. ಇದು ಉಪ್ಪು ಯಾಕೆ ಹಾಕೋದಂದರೆ, ಒಂದು ಚಿಟಿಕೆ ಉಪ್ಪು ಹಾಕಿದರೆ ಒಳ್ಳೆ ರುಚಿ ಕೊಡ್ತದೆ ಪಾಯಸಕ್ಕೆ. ಅದಕ್ಕೋಸ್ಕರ ಉಪ್ಪನ್ನು ಒಂದು ಚಿಟಿಕೆಯಷ್ಟು ಮಾತ್ರ ಹಾಕೋದು. ಇದು ಮಿಕ್ಸ್ ಮಾಡಿ ಸ್ವಲ್ಪ ಒಂದೆರಡು ನಿಮಿಷಗಳ ಕುದಿಯಲು ಬಿಡೋಣ. ಈಗ ನೋಡಿ, ನಮ್ಮ ತಯಾರಾಗಿದ್ದೇ ಹೆಸರು ಬೇಳೆ ಪಾಯಸ, moong dal kheer. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೆ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ನಿಮ್ಮ ಸಪೋರ್ಟ್ ಯಾವಾಗಲೂ Sweety Creations ಜೊತೆ ಇರಲಿ. ಧನ್ಯವಾದಗಳು.